ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾರ್ಕಂಡೇಶ್ವರ್ ಜಾತ್ರೆ ಅದ್ಧೂರಿಯಿಂದ ಜರುಗಿತು. ಚಿಟಗುಪ್ಪ ಪಟ್ಟಣದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಖಿ ಹಬ್ಬದ ನಿಮಿತ್ತವಾಗಿ ಪದ್ಮಶಾಲಿ ಸಮಾಜ ವತಿಯಿಂದ ಜರುಗುತ್ತಿರುವ ಭವ್ಯವಾದ ಮಾರ್ಕಂಡೇಶ್ವರ ಜಾತ್ರೆಯು ಈ ವರ್ಷವೂ ಕೂಡ ಮುಂಜಾನೆ ಅಭಿಷೇಕ ಹಾಗೂ ಭಜನೆ ಹಾಗೂ ಮಧ್ಯಾಹ್ನ ಪ್ರಸಾದ ಕಾರ್ಯಕ್ರಮ ಜೊತೆಯಲ್ಲಿ ಆರು ಗಂಟೆಗೆ ದೇವಸ್ಥಾನದಿಂದ ಭವ್ಯವಾದ ಪಲಿಗೆ ಪಲ್ಲಕ್ಕಿ ಮೆರವಣಿಗೆ ಹಾಗೂ ಶಾಲನ್ನು ನೂಲುವ ಕಾರ್ಯಕ್ರಮದ ಜೊತೆಗೆ ಪ್ರಮುಖವಾದ ರಸ್ತೆಗಳ ಮುಖಾಂತರವಾಗಿ ಮೆರವಣಿಗೆ ಜರುಗಿತು. ಪಲ್ಲಕ್ಕಿ ಮಹೋತ್ಸವದಲ್ಲಿ ಹುಮ್ನಾಬಾದ್ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ಸಿದ್ದು ಪಾಟೀಲ್ ಅವರು ಭಾಗವಹಿಸಿದ್ದರು. ಸಮಾಜದ ಜನರಿಗೆ ಶುಭ ಹಾರೈಸಿದರು. ಶಿವನ ಅನುಗ್ರಹ. ಮಾರ್ಕಂಡೇಶ್ವರನು ಬಾಲ್ಯದಿಂದಲೇ ಮಹಾದೇವನ ಭಕ್ತನಾಗಿ ಮಹಾ ಮೃತ್ಯುಂಜಯ ಮಂತ್ರ ಜಪಿಸಿದ್ದ. ಹದಿನಾರನೇ ವಯಸ್ಸಿನಲ್ಲಿ ಯಮಧರ್ಮನು ಅವನ ಜೀವಹರಣಕ್ಕೆ ಬಂದಾಗ ಮಾರ್ಕಂಡೇಶ್ವರನು ಶಿವಲಿಂಗವನ್ನು ಅಪ್ಪಿಕೊಂಡು ಪ್ರಾರ್ಥಿಸಿದ್ದ. ಶಿವನನ್ನು ಅವರನ್ನು ರಕ್ಷಿಸಿ ಚಿರಂಜೀವಿ ವರವನ್ನು ನೀಡಿದರು. ಭಕ್ತರಿಗೆ ಸತ್ಯನಿಷ್ಠೆಗೆ ಮತ್ತು ಧರ್ಮಾಚರಣೆಗೆ ಜೀವನವಿಡೀ ಶ್ರಮಿಸಿದ್ದರು. ಈ ಸಂದರ್ಭದಲ್ಲಿ ಈರಣ್ಣ ಜಟ್ಲ, ಮಲ್ಲಿಕಾರ್ಜುನ್ ಪಾಟೀಲ್, ಬಾಲಾಜಿ ಗಡ್ಡಂ, ತುಕಾರಾಂ ಬಡಗು, ಅರವಿಂದ್ ಕುಕಡಾಲ್, ಸೀನು ದುದ್ಗುಂಡಿ, ಸಂಗ್ರಾಮ್ ಕೂಚನ್, ವೆಂಕಟೇಶ್ ಸಗ್ಗಂ, ಅನಂತರಾಮ್ ಕುಕಡಾಲ್, ಭರತ್ ಸಗ್ಗಂ, ಅಂಕುಶ್ ಕುಚನ್, ಮಹೇಶ್ ಕೊಂಡ, ಮಾರ್ಕಂಡೇಯ ಮೈಕಲ್, ಮಡ್ಯಪ್ಪ ಮೈಕಲ್, ವೆಂಕಟೇಶ್ ಬಡಗು, ಗಣೇಶ್ ಡಿಕುಂಡಿ, ಅನಿಲ್ ಗಾಜಲ್, ಸಂತೋಷ್ ಕೊಂಡ, ಮಲ್ಲಿಕಾರ್ಜುನ್, ರಾಜ್ಕುಮಾರ್ ಗುತ್ತೇದಾರ್, ಆನಂದ್ ಗಾಜೋಲ್, ಶ್ರೀನಿವಾಸ್ ಗಡ್ಡಂ, ರವಿ ಶರಣು ಗಡ್ಮಿ, ಕಿರಣ್ ಬೋಯಿ, ಅಮಿತ್ ತೊಗಲೂರ್, ರಾಜ್ಕುಮಾರ್ ರಾಜ್ಗೋಪಾಲ್ ಐನಾಪುರ್, ಹಲವಾರು ಜನರು ಪ್ರಮುಖವಾಗಿ ಉಪಸ್ಥಿತರಿದ್ದರು.